ವೀಕ್ಷಕರೇ, ಪ್ರಣಾಮಗಳು. ವಿಶ್ವಪ್ಲಸ್ ಟಿವಿಗೆ ಸ್ವಾಗತ. ರಾಜ್ಯದಲ್ಲಿ ಮೂಡಾ ಭೂಮಿ ಹಗರಣ, ವಾಲ್ಮೀಕಿ ಹಣ ದುರುಪಯೋಗದ ಗೋಲ್ಮಾಲ್ಗಳನ್ನು ಮುಂದಿಟ್ಟುಕೊಂಡು ಪ್ರತಿಪಕ್ಷ ಎನ್ಡಿಎ ಒಕ್ಕೂಟ ರಾಜ್ಯ ಸರ್ಕಾರವನ್ನು ಒಂಟಿಗಾಲಲ್ಲಿ ನಿಲ್ಲುವಂತೆ ಮಾಡಿದೆ. ಸರ್ಕಾರದ ವಿರುದ್ಧದ ಪಾದಯಾತ್ರೆ, ಮತ್ತೊಂದೆಡೆ ಪ್ರತಿಪಕ್ಷಗಳ ವಿರುದ್ಧದ ಜನಾಂದೋಲನಗಳ ಪ್ರಮಾಣ, ಸವಾಲುಗಳ ರಾಜಕೀಯ ದೊಂಬರಾಟದ ನಡುವೆ ಸಿದ್ದರಾಮಯ್ಯ ಸರ್ಕಾರದ 5 ಮಹತ್ವಾಕಾಂಕ್ಷಿ ಗ್ಯಾರಂಟಿಗಳಲ್ಲಿ ಒಂದಾದ FREE ಕರೆಂಟ್ ಗೃಹ ಜ್ಯೋತಿ ಯೋಜನೆಗೆ 365 ದಿನ ತುಂಬಿದೆ. ಮೊನ್ನೆ ಜೂನ್ 24ರ ತಿಂಗಳಾಂತ್ಯದವರೆಗೆ ಕೂಡುವ 11 ತಿಂಗಳ ಗಣಿತದಂತೆ ರಾಜ್ಯದ 1.5 ಕೋಟಿ ಕುಟುಂಬಗಳಿಗೆ ಕರೆಂಟ್ ಕೊಡಲಾಗಿದೆ. ಈ FREE ಕರೆಂಟ್ಗಾಗಿ ವೆಚ್ಚವಾದ ಒಟ್ಟು ಮೊತ್ತ 8,100 ಕೋಟಿ ರೂಪಾಯಿ. ಈ ಬೃಹತ್ ಮೊತ್ತ ಸರ್ಕಾರದ, ಅಂದರೆ ಪ್ರಜೆಗಳಿಂದ ಬೊಕ್ಕಸಕ್ಕೆ ಸಂಗ್ರಹವಾದ ತೆರಿಗೆ ಮೊತ್ತದಿಂದ ಹರಿದು ಹೋಗುತ್ತಿದೆ. ಸರ್ಕಾರದ ಉಚಿತ ವಿದ್ಯುತ್ ನೀಡುವ ಗೃಹಜ್ಯೋತಿ ಯೋಜನೆಯಡಿ 1 ಕೋಟಿ 65 ಲಕ್ಷ ಅರ್ಹ ಬಳಕೆದಾರರಿದ್ದಾರೆ. ಶೂನ್ಯ ಬಿಲ್ ಮೊತ್ತಕ್ಕೆ ಅರ್ಹತೆ ಪಡೆದವರು 85 ಲಕ್ಷ ಕುಟುಂಬಗಳು. ಪ್ರತಿ ತಿಂಗಳಿಗೆ ಸರಾಸರಿ ಬೊಕ್ಕಸದಿಂದ ಈ FREE ವಿದ್ಯುತ್ ಯೋಜನೆಗೆ 750 ಕೋಟಿ ರೂಪಾಯಿ ವೆಚ್ಚವಾಗುತ್ತಿದೆ. ಸರ್ಕಾರ ಈ ತನಕ ವಿದ್ಯುತ್ ವಿತರಿಸುವ ಕಂಪನಿಗಳಿಗೆ 6,589 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಬಾಕಿ ಉಳಿಯುವ ಸುಮಾರು 2,000ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಬಿಡುಗಡೆ ಆಗುವ ಕ್ರಮಕ್ಕೆ ಸರ್ಕಾರ ಮುಂದಾಗಿದೆ. ಸರಿ, ಈಗ ನೀವು ತಿಳಿಸಿ, ಉಚಿತ ವಿದ್ಯುತ್ಗಾಗಿ ಬಳಸಲಾದ 8ರಿಂದ 10 ಸಾವಿರ ಕೋಟಿ ಹಣ ಬೊಕ್ಕಸದಲ್ಲೇ ಉಳಿದಿದ್ದರೆ ಅದೆಷ್ಟೋ ಜನರಿಗೆ ಉದ್ಯೋಗ ಸಿಗುವಂತಹ ಅಭಿವೃದ್ಧಿ ಕೆಲಸಗಳು ಕಾರ್ಯಗತವಾಗುತ್ತಿದ್ದವು. ಉಚಿತ ವಿದ್ಯುತ್ ಕೊಡದೆ ಇದ್ದಿದ್ದರೆ ಜನರಿಗೆ ದುಡಿದು ಬದುಕುವ ವಿಪುಲ ಅವಕಾಶ ಮತ್ತು ಬೊಕ್ಕಸಕ್ಕೂ ಆದಾಯ ಬರುತ್ತಿತ್ತು. ಅಭಿವೃದ್ಧಿಗೆ ಅಭಿವೃದ್ಧಿಯೂ ಸಾಗಿ ಬರುತ್ತಿತ್ತು. ಸ್ವಾಭಿಮಾನದಿಂದ ಜನರು ಬದುಕಲು ಸಾಧ್ಯವೂ ಆಗುತ್ತಿತ್ತು. ಏನಂತೀರಿ? ಉಚಿತವಾದಂತಹ ಹಂಗಿನ ಬದುಕು ಬೇಕೋ, ಗಳಿಕೆ ಮಾಡಿ ಸ್ವಾಭಿಮಾನದಿಂದ ಬದುಕು ಬಾಳುವುದು ಬೇಕೋ? ಪ್ರೇಕ್ಷಕರೇ, ಕಮೆಂಟ್ ಮಾಡಿ ತಿಳಿಸಿ. News desk, Vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.